ಕರಾವಳಿಯ ತುಳು ಚಿತ್ರರಂಗ ಮತ್ತು ರಂಗಭೂಮಿ ಕಲಾವಿದರ ಬಹುನಿರೀಕ್ಷಿತ ದಶಯಾತ್ರೆ ಸಂಭ್ರಮೋತ್ಸವ ಇದೇ ಫೆಬ್ರವರಿ ಹನ್ನೊಂದರಿಂದ ಹದಿನೈದರವರೆಗೆ ಮಂಗಳೂರಿನ ನೆಹರು ಮೈದಾನದಲ್ಲಿ ಕ್ರಿಕೆಟ್ ಹಬ್ಬ ಹಾಗೂ ಸನ್ಮಾನ ಕಾರ್ಯಕ್ರಮಗಳೊಂದಿಗೆ ಅದ್ದೂರಿಯಾಗಿ ನಡೆಯಲಿದೆ ಎಂದು ಕೋಸ್ಟಲ್ ವುಡ್ ಕಲಾವಿದರ ಮತ್ತು ತಂತ್ರಜ್ಞರ ಸಹಕಾರಿ ಒಕ್ಕೂಟ ರಿಜಿಸ್ಟರ್ ಇದರ ಅಧ್ಯಕ್ಷ ಲಾಂಚುಲಾಲ್ ಕೆಎಸ್ ಅವರು ಮಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಕೋಸ್ಟಲ್ ವುಡ್ ಕಲಾವಿದರ ಮತ್ತು ತಂತ್ರಜ್ಞರ ಸಹಕಾರಿ ಒಕ್ಕೂಟದ ಆಶ್ರಯದಲ್ಲಿ ಆಯೋಜಿಸಲಾದ ಈ ಐದು ದಿನಗಳ ಉತ್ಸವದಲ್ಲಿ ತುಳು ಚಿತ್ರರಂಗ ಮತ್ತು ರಂಗಭೂಮಿ ಕಲಾವಿದರಿಗಾಗಿ ವಿಶೇಷವಾಗಿ ಕ್ರಿಕೆಟ್ ಹಬ್ಬ ಆಯೋಜಿಸಲಾಗಿದ್ದು, ಇದರೊಂದಿಗೆ ವಿವಿಧ ಕ್ಷೇತ್ರಗಳಲ್ಲಿ ಗಮನಾರ್ಹ ಸಾಧನೆ ಮಾಡಿದ ಸಾಧಕರಿಗೆ ಗೌರವಪೂರ್ವಕ ಸನ್ಮಾನ ಕಾರ್ಯಕ್ರಮ ಕೂಡ ನಡೆಯಲಿದೆ. ಪ್ರತಿದಿನ ಬೆಳಿಗ್ಗೆ ಏಳು ಮೂವತ್ತರಿಂದ ರಾತ್ರಿ ಹನ್ನೊಂದು ಗಂಟೆಯವರೆಗೆ ಪಂದ್ಯಾಟಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಇನ್ನು ಫೆಬ್ರವರಿ ಹನ್ನೊಂದರಂದು ಸಂಜೆ ಐದೂವರೆ ಗಂಟೆಗೆ ನೆಹರು ಮೈದಾನದಲ್ಲಿ ಉದ್ಘಾಟನಾ ಸಮಾರಂಭ ನಡೆಯಲಿದ್ದು, ಮಾಜಿ ಸಚಿವ ಕೃಷ್ಣ ಜೆ ಪಾಲೆಮಾರ್ ಕಾರ್ಯಕ್ರಮವನ್ನ ಉದ್ಘಾಟಿಸಲಿದ್ದಾರೆ. ಮಂಗಳೂರು ದಕ್ಷಿಣ ಶಾಸಕ ಡಿ ವೇದವ್ಯಾಸ್ ಕಾಮತ್ ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ಸಮಾರಂಭದಲ್ಲಿ ಎಸ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್, ಕಾಪು ಶಾಸಕ ಸುರೇಶ್ ಶೆಟ್ಟಿ ಗುರ್ಮೆ, ವಿಠಲ ಶೆಟ್ಟಿ ಫೌಂಡೇಶನ್ ಸ್ಥಾಪಕ ರಾಕೇಶ್ ಅಣ್ಣಾ ಶೆಟ್ಟಿ, ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಪುತ್ತೂರು, ಜಿಲ್ಲಾಧಿಕಾರಿ ದರ್ಶನ್ ಹೆಚ್ವಿ, ನಗರ ಪೊಲೀಸ್ ಆಯುಕ್ತ ಸುಧೀರ್ ಕುಮಾರ್ ರೆಡ್ಡಿ, ಮಾಜಿ ಶಾಸಕ ಮೊಯ್ದೀನ್ ಬಾಬಾ ಸೇರಿದಂತೆ ಹಲವು ರಾಜಕೀಯ ನಾಯಕರು ಹಾಗೂ ತುಳು ಚಿತ್ರರಂಗದ ಗಣ್ಯರು ಭಾಗವಹಿಸಲಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಗೌರವ ಅಧ್ಯಕ್ಷ ಕಿಶೋರ್ ಡಿ ಶೆಟ್ಟಿ, ಮಾಜಿ ಅಧ್ಯಕ್ಷರಾದ ಪಮ್ಮಿ ಕೊಡಿಯಲ್ಬೈಲ್ ಮತ್ತು ಮೋಹನ್ ಕೊಪ್ಪಳ, ಪ್ರಧಾನ ಕಾರ್ಯದರ್ಶಿ ಸುಧಾಕರ್ ಶೆಟ್ಟಿ ಬೆದ್ರ, ಅನಿಲ್ ಕರ್ಕೇರ, ಖಜಾಂಚಿ ಕಮಿಟಿ ಸದಸ್ಯ ಜಿತೇಶ್ ಶೋಳಿಯ ಉಪಸ್ಥಿತರಿದ್ದರು.
ಸನ್ಮಾನದ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ತೊಟ್ಟುಗು ಕಲಾವಿದರನ ಕಾರ್ಯಕ್ರಮ ಏನಾದ್ರ ಕಲಾವಿದರನ ಸಾಂಸ್ಕೃತಿಕ ವೈಭವಲ ಈ ಕಾರ್ಯಕ್ರಮ ನಡಪರಂಡು. ಬೊಕ್ಕೊಂಜಿ ವಿಶೇಷ ದಾದ ಪನ್ನಗ ನಮ್ಮ ಐನ್ ದಿನದ ಕಾರ್ಯಕ್ರಮ ಕರಾವಳಿ ಫುಡ್ ಫೆಸ್ಟಿವಲ್ ಬಾರಿ ಮುಂಚೂಣಿಡುಪ್ಪುನಂಚಿನ ಒಂಜಿ ಆ ನಮ್ಮ ಕಾರ್ಯಕ್ರಮ. ಅಂಚಾದ್ ಪನ್ನಗ ನಮ್ಮ ಕಾರ್ಯಕ್ರಮ ಐದು ದಿನಲ ನೆಹರು ಮೈದಾನದ ಫುಡ್ ಫೆಸ್ಟಿವಲ್ ನ ಆಯೋಜನೆ ಮಂದನ ಸಂಸ್ಥೆದ ವತಿರ್ದು. ಸೊ ಮಾತ ಕಾರ್ಯಕ್ರಮ ನಮ್ಮ ಫೆಬ್ರವರಿ ಪತ್ತೊಂಜಿರ್ದು ಪದಿನೈದು ತಾರೀಕು ಮುಟ್ಟ ನಡಪೆರಪುನು. ಇತ್ತೆ ನಮ್ಮೊಟ್ಟಿಗೆ ನಮ್ಮ ಸಂಸ್ಥೆದ ಅಧ್ಯಕ್ಷರುಲ್ಲೆರ್. ತುಳು ಚಿತ್ರರಂಗದ ಒಂಜಿ ಗಟ್ಟಿ ಬುನಾದಿಂದ ಪಂಡ ತಪ್ಪ ಒಂದ ಪಂಡ ಸಿನಿಮಾದ ನಿರ್ಮಾಪಕರ್ಲಂದು ನಾಯಕ ನಟರ್ಲಂದು ಇತ್ತೆ ರಡ್ಡು ವರ್ಷದಿಂಚ ನಮ್ಮ ಸಂಸ್ಥೆದ ಅಧ್ಯಕ್ಷರಾದುಲ್ಲೆರ್ ಶ್ರೀಯುತ ಲಂಚುಲಾಲ್ ಕೆ ಎಸ್ ಮೇರು ಕಾರ್ಯಕ್ರಮ ಉದ್ದೇಶಿಸದು ಪಾತೆರ್ವೆರ್.
ನಮಸ್ತೆ ಮಾತಾಡಿಕ್ಲ. ಬೇರೆ ಪನ್ನಲಕ ಎಲ್ಲೊಂಜಿ ಪತ್ತೊಂಜಿ ತಾರೀಕು ಪದಿನೈದು ತಾರೀಕು ಮುಟ್ಟ ನಮ್ಮ ಒಂಜಿ ಕಾರ್ಯಕ್ರಮ. ಎಂಕಲ್ನ ಆಕ್ಚುಲಿ ತುಳು ಇಂಡಸ್ಟ್ರಿ ಒಂಜಿ ಪರ್ಬ ಪನೊಲಿ. ಈ ಮಾತಕಲ್ನ ಅಟ್ ಎ ಟೈಮ್ ಒಂಜಿ ಕಡೆ ಸೇರ್ಪಾವಡುಂದಾಂಡ ಅವು ಕ್ರಿಕೆಟ್ ಮೈನ್ ಮುಖ್ಯ ಪನೊಲಿ. ಈ ಜನ ಮಾತಕಲ್ ಅಟ್ ಎ ಟೈಮ್ ಒಂಜಿ ಕಡೆ ಸೇರೊಂದಿಜಿ. ಸೊ ಇಂದೊಂಜಿ ಮಾತೆರ್ಲ ಒಟ್ಟಿಗೆ ಒಂಜಿ ಅಂಚಿಂಚಿ ಒಂಜಿ ಸಪೋರ್ಟ್ ಮಂತದ ಉಪ್ಪುನ ಒಂಜಿ ವೇದಿಕೆ ಪನೊಲಿ ಹಂಡ್ರೆಡ್ ಪರ್ಸೆಂಟ್. ಒಂಜಿ ಎಲ್ಲೊಂಜಿ ಪತ್ತೊಂಜಿ ತಾರೀಕು ಪದಿನೈದು ತಾರೀಕು ಮುಟ್ಟ ನಮ್ಮ ನೆಹರು ಮೈದಾನ ನಡಪೆರುಂಡು. ಅವೆಲ್ಲ ಒಂಜಿ ಫುಡ್ ಫೆಸ್ಟ್ ದೀತ. ಸೊ ನಿಕಲ್ನ ಮಾತ್ರಲ ಒಂಜಿ ಸಪೋರ್ಟ್ ಬೋಡು ಪಂಡ ನಾಲ್ ಜನಕ್ಕೆ ಎತ್ತಾವುಡು ನಂಡ ಮಾಧ್ಯಮ ಹಂಡ್ರೆಡ್ ಪರ್ಸೆಂಟ್ ಬೋರ್ಡ್ ಹಾಕೊಂಡು. ಸೊ ನಿಕಲ್ನ ಸಪೋರ್ಟ್ ಯಾಪಲ ಬೋರ್ಡು ಪಂದು ಪನೊಂದುಲ್ಲ. Thank you, thank you very much.
Thank you sir. ಬಹುಶಃ ಪತ್ತು ವರ್ಷದಿಂಚ ಅಧ್ಯಕ್ಷರಾದಿತ್ತಿನಕುಲು ಅಶ್ವಿನಿ ಕೋಟ್ಯಾನ್, ಪಮ್ಮಿ ಕೋಡಿಯಲ್ ಬೈಲ ಒಂಜಿ ವರ್ಷ ಅಧ್ಯಕ್ಷರಾದಿತ್ತಾರೆ. ದೊಡ್ಡಗು ಮೋಹನ್ ಕೊಪ್ಪಲ, ಅಂಚನೆ ಪ್ರಕಾಶ್ ಶೆಟ್ರು ಧರ್ಮನಗರ ಮೊಕುಲು ಮಾತ ಪತ್ತು ವರ್ಷದ ದುಮ್ಮದ ಅಧ್ಯಕ್ಷ ಸ್ಥಾನ ಇತ್ತಿನಾರು. ರಡ್ಡು ವರ್ಷದಿಂಚ ಲಂಚುಲಾಲ್ ಕೆ ಎಸ್ ಮೇರೆ ನಮ್ಮ ಅಧ್ಯಕ್ಷರಾದುಲ್ಲೇರು. ಅಂಚನೆ ನಮ್ಮೊಟ್ಟಿಗೆ ಮುಖ್ಯ ಅತಿಥಿ ಕುಡೊಂಜಿ ಉಪ್ಪುನಾರು ನಮ್ಮ ಮಾಜಿ ಅಧ್ಯಕ್ಷರು ಪಮ್ಮಿ ಕೋಡಿಯಲ್ ಬೈಲ್. ಸೊ ಮೇರು ರಡ್ಡು ಪಾತೆರ ಪಾತೆರು.
ನಮಸ್ಕಾರ ಪೂರೇಕ್ಲ. ನಿಕ್ಲ ತುಳು ಚಲನಚಿತ್ರದ ಎಂಚ ಪ್ರೋತ್ಸಾಹ ಕೊಡ್ತಾರ ಅಂಚನೆ ಈ ಇಂದಿಕ್ಲ ನಿಕ್ಲು ಪ್ರೋತ್ಸಾಹ ಕೊರಡು. ನಿಕ್ಲು ಪೂರ ಎಂಚ ಪ್ರಚಾರ ಮಾಡ್ತಾರ ಆತ ಇದು ನಮ್ಮ ಕ್ರಿಕೆಟ್ ಭಯಂಕರ ಪ್ರಚಾರ ಆಪುಂಡು. ಐಕೋಸ್ಕರ ನಿಕ್ಲಿನ ಪೂರ ಒಂಜೇ ಪಾತ್ರ ಯಾನ್ ಎಂಗ್ಲೆ ಸಪೋರ್ಟ್ ಮಾಡ್ಬಿಡು ಅಂತಕೇನ್ವೆ. ಜೈ ಹಿಂದ್.
ಪತ್ರಿಕೆ ಮಾಧ್ಯಮ ಬೊಕ್ಕ ದೃಶ್ಯ ಮಾಧ್ಯಮದಕ್ಲೆ ಸುರುಕಾದ್ ಎಂಕುಲು ಆ, ಧನ್ಯವಾದ ಪನೊಂದುಲ್ಲ. ದಾಯೆ ಪಂಡ ನಿಕಲ್ನ ಪ್ರಚಾರ ಇತ್ತಿನ ಮಾತ್ರನೇ ಎಂಕಲ್ನ ಓ ಕ್ರಿಕೆಟ್ ಆವಡ್, ಪಿಕ್ಚರ್ ಆವಡ್, ಆ, ನಾಟಕ ರಂಗದ ಐತೆ ಈ ಸರ್ತಿ ಒಂಜಿ ಹೊಸ ಟೀಮ್ ಮಲ್ತೇರು. ಅವಲ ನಿಕ್ಲು ಪ್ರಚಾರ ಮಲ್ತನ್ನ ಎಂಕ್ಲೆಗ್ ಆಯ್ನಾತ್ ಖುಷಿ ಆಪುಂಡು. ದಾಯೆ ಪಂಡ ಊರೆರ್ಲ ಕಲಾವಿದರು ಭೇದ ಭಾವ ಇಜ್ಜಂದೆ ಗೊಬ್ಬುನ ಇಂದು ಆ, ಪಂಡ ಕ್ರಿಕೆಟ್ ಐಟ್ ಏರ್ಲ ಭೇದ ಭಾವ ಇಜ್ಜದ ಪೂರ ಒಂಜೇ ಜಾತಿ ಧರ್ಮ ಪೂರ ಎಲ್ಲ ಒಟ್ಟಿಗೆ ಉಲ್ಲೇರು. ಅಂಚಾದ್ ಉಪ್ಪುನಗ ಐಕ್ ಫುಲ್ ಸಪೋರ್ಟ್ ಲ ಕೊರೊಂದುಲ್ಲೇರು. ಈ ಪತ್ತು ವರ್ಷ ಸಪೋ ಸಪೋರ್ಟ್ ಕೊರ್ತಿನ ಅಕ್ಲೆಗ್ಲ ಎಂಕುಲು ಧನ್ಯವಾದ ಪನೊಂದುಲ್ಲ, ನಿಕ್ಲೆಗ್ಲ ಧನ್ಯವಾದ ಪನೊಂದುಲ್ಲ.